ಲೋಕಸಭೆ ಚುನಾವಣೆ ಹಿನ್ನೆಲೆ ನೀತಿ ಸಂಹಿತೆ ಜಾರಿಯಾಗಿದೆ. ಆದರೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಬೆಳಗಾವಿ ಕುವೆಂಪು ನಗರದ ನಿವಾಸದಲ್ಲಿ ಸುಮಾರು 500ಕ್ಕೂ ಹೆಚ್ಚಿನ ಆಶಾ ಕಾರ್ಯಕರ್ತರನ್ನು ಸೇರಿಸಿ ಸಭೆ ನಡೆಸಿದ್ದಾರೆ. ನೀತಿ ಸಂಹಿತೆಯನ್ನು ಉಲ್ಲಂಘಿಸಿ ಅಧಿಕಾರದ ದುರುಪಯೋಗ ಮಾಡಿಕೊಂಡು ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ಗೆ ಮತಯಾಚಿಸುವಂತೆ ಸಭೆ ನಡೆಸಿದ್ದು, ಈ ವೇಳೆ ಚುನಾವಣಾ ಅಧಿಕಾರಿಗಳು ದಾಳಿ ನಡೆಸಿ ಸಭೆಯನ್ನು ತಡೆ ಹಿಡಿದಿದ್ದಾರೆ.
ಸೊ ಅಂಥ ಒಂದು ಸಂದರ್ಭದಲ್ಲಿ ಈ ಒಂದು ಬೆಳಗಾವಿ ದಕ್ಷಿಣ ಕ್ಷೇತ್ರದ ಈ ಒಂದು ಸಂಘಟನೆ ಬಹಳ ಚುರುಕಾಗಿ ಮುನ್ನುಗ್ತಾ ಇದೆ. ಇನ್ನೇನು ಕೆಲವೇ ಕೆಲವು ದಿನಗಳು, ನನಗನ್ಸೋ ಮಟ್ಟಿಗೆ ಇನ್ನು 1.5 ತಿಂಗಳ ಇರಬಹುದು ಚುನಾವಣೆ. ತಮ್ಮನ್ನೆಲ್ಲ ನೋಡಿದ್ರೆ ತಾವೆಲ್ಲ ಬಹಳಷ್ಟು ಅಭಿಮಾನದಿಂದ, ಸ್ವಾಭಿಮಾನದಿಂದ ಈ ಭಾಗದ ಮತದಾರರ ಮನೆಗೆ ಹೋಗುವಷ್ಟು ನಿಮಗೆ ಶಕ್ತಿಯನ್ನ ನಮ್ಮ ಪಕ್ಷ ಆಗಲಿ ನಮ್ಮ ನಾಯಕರಾಗಲಿ ನಾವು ಕೊಟ್ಟಿದ್ದೇವೆ. ಏನಪ್ಪ ಅದು ಶಕ್ತಿ ಅಂತಂದ್ರೆ 5 ಗ್ಯಾರಂಟಿಗಳನ್ನ ಕೊಟ್ಟ ಮಾತಿಗೆ ನಾವು ನಡ್ಕೊಂಡಿದ್ದೀವಿ, ಕರೆಂಟನ್ನ ಫ್ರೀ ಮಾಡಿದ್ದೀವಿ, ನೇಕಾರರಿಗೆ 10 HP ಮೋಟರ್ವರೆಗೆ ಕರೆಂಟನ್ನ ನಾವು ವೇ ಆಫ್ ಮಾಡಿದ್ದೀವಿ, ಜೊತೆಯಲ್ಲಿ ಬಸ್ನಲ್ಲಿ ಓಡಾಡಲಿಕ್ಕೆ ಮಹಿಳೆಯರಿಗೆ ಅನುಕೂಲ ಮಾಡಿಕೊಟ್ಟಿದ್ದೀವಿ, ಗೃಹಲಕ್ಷ್ಮಿ 2000 ರೂಪಾಯಿಯನ್ನ ಮನೆಗೆ ತಲುಪಿಸಿದ್ದೀವಿ. ಈಗ ನೀವು ನಾವು ಸೋತಿದ್ದೀವಿ ದಕ್ಷಿಣದಲ್ಲಿ ಅಂತ ಅಲ್ಲ, ನಾವು ಸೋತ್ರೂ ಕೂಡ ಜನರ ಸೇವೆಯನ್ನ ಮಾಡಿದ್ದೀವಿ ಅಂತ ಬಹಳಷ್ಟು ಸ್ವಾಭಿಮಾನದಿಂದ ಅವರ ಮನೆಗೆ ಹೋಗೋಕ್ಕೆ ತಮಗೆ ಶಕ್ತಿಯನ್ನ ಸರ್ಕಾರ ಕೊಟ್ಟಿದೆ. ಅವರ ಮನೆ ಬಾಗಿಲಿಗೆ ತೆರಳಿ ಅವರ ಮನಸ್ಸನ್ನ ಪರಿವರ್ತನೆ ಮಾಡಿ. ಯಾಕಂತಂದ್ರೆ ಈ ಒಂದು ಚುನಾವಣೆ ಬಹಳ ದೊಡ್ಡ ಚುನಾವಣೆ, ಬಹಳ ದೊಡ್ಡ ಜವಾಬ್ದಾರಿ ನಿಮ್ಮ ಮೇಲೆ ನನ್ನ ಮೇಲೆ ಇದೆ. ಬಹುಶಃ ಇವತ್ತು ಸಾಯಂಕಾಲ ಅಥವಾ ನಾಳೆ ಟಿವಿನಲ್ಲಿ ಮಾಧ್ಯಮದಲ್ಲಿ ನಾನು ಕೂಡ ನೋಡಿದ್ದೀನಿ, ಈ ಭಾಗದ ಬೆಳಗಾವಿ ಲೋಕಸಭೆ ಆಗಿರ್ಬೋದು, ಚಿಕ್ಕೋಡಿ ಲೋಕಸಭೆ ಆಗಿರ್ಬೋದು, ಅಥವಾ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತ 2 ಕಾನ್ಸ್ಟಿಟ್ಯುಯೆನ್ಸಿ ಇದೆ, ಕೆನರಾ ಕಾನ್ಸ್ಟಿಟ್ಯುಯೆನ್ಸಿ ಆಗಿರ್ಬೋದು, ಅಭ್ಯರ್ಥಿಗಳ ಘೋಷಣೆ ಆಗುತ್ತೆ ಅಂತ ಹೇಳಿ ನಾನು ಕೂಡ ಮಾಧ್ಯಮದಲ್ಲಿ ನೋಡಿದ್ದೀನಿ. ಬಂಧುಗಳೇ, ಅಭ್ಯರ್ಥಿ ಯಾರೇ ಇರಲಿ, ಮುಂಚೂಣಿಯಲ್ಲಿ ಅಂತೂ ಮೃಣಾಲ್ ಹೆಬ್ಬಾಳ್ಕರ್ ಅವರ ಹೆಸರಿದೆ, ಆ ಕಡೆ ಪ್ರಿಯಾಂಕಾ ಜಾರಕಿಹೊಳಿ ಅವರ ಹೆಸರಿದೆ. ಅಭ್ಯರ್ಥಿ ಯಾರೇ ಇದ್ರೂ ಕೂಡ ನಮ್ಮ ಪಕ್ಷದ ಕೆಲಸವನ್ನ ಮಾಡಿ ನಮ್ಮ ಪಕ್ಷ ಕೊಟ್ಟಂತ ಅಭ್ಯರ್ಥಿಯನ್ನ ಗೆಲ್ಲಿಸುವಂತ ಕೆಲಸ ಇವತ್ತು ನಾವು ಮಾಡಬೇಕಾಗಿದೆ. ನೀವೆಲ್ಲ ಈ ಒಂದು ಸಂದರ್ಭದಲ್ಲಿ ನಮಗೆ ಸಹಕಾರವನ್ನ ಕೊಡ್ತೀರಿ ಅನ್ನುವಂಥ ಮಹದಾಸೆ ನನಗಿದೆ. ನಾನು ಕೂಡ 2014ರಲ್ಲಿ ಲೋಕಸಭಾ ಚುನಾವಣೆಗೆ ನಿಂತ್ಕೊಂಡಿದ್ದೆ. 70,000 ಓಟಿನ ಅಂತರದಿಂದ ಅವತ್ತು ಬಹಳ ದೊಡ್ಡ ಒಂದು ಗಾಳಿ ಇತ್ತು. ಅಂಥ ಒಂದು ಸಂದರ್ಭದಲ್ಲಿ 70,000 ಓಟ್ನಿಂದ ಸೋತಿದ್ದೀನಿ. ಇವತ್ತಂದ್ರೂ ನಮ್ಮ ಪಕ್ಷದ 5 ಜನ MLAಗಳಿದ್ದಾರೆ, 5 ಜನ ಶಾಸಕರಿದ್ದಾರೆ.
ನಮ್ಮ ಪಕ್ಷ ಕೊಟ್ಟಂತ ಗ್ಯಾರಂಟಿ ಯೋಜನೆಗಳಿದೆ. ನಮ್ಮ ಪಕ್ಷನ ಸಂಘಟನೆ ಮಾಡಲಿಕ್ಕೆ ನಿಮ್ಮಂಥ ಶಕ್ತಿಯುತವಾದಂಥ ಕಾರ್ಯಕರ್ತರ ಒಂದು ದೊಡ್ಡ ಪಡೆ ಇದೆ. ಸತೀಶಣ್ಣ ಜಾರಕಿಹೊಳಿ ಅವರ ನೇತೃತ್ವ ಇದೆ. ಇಷ್ಟೆಲ್ಲ ಇಟ್ಟುಕೊಂಡು ಮುಂಬರುವಂಥ ದಿನದಲ್ಲಿ ಇನ್ನು 45 ದಿನ ಉಳಿದಿದೆ. ತಾವೆಲ್ಲರೂ ಸಜ್ಜಾಗ್ತೀರಾ ಅನ್ನುವಂಥ ವಿಶ್ವಾಸದೊಂದಿಗೆ ತಮಗೆ ಎಲ್ಲ ರೀತಿಯ ಒಂದು ಸಹಕಾರವನ್ನು ನಾನು ಕೊಡ್ತೀನಿ.